ಬಿಜೆಪಿಯಲ್ಲಿ ಬಣ ರಾಜಕೀಯ ವಿಚಾರವಾಗಿ ಒಂದು ಮನೆ ಎಂದ್ಮೇಲೆ ಬೇರೆ ಬೇರೆ ಇರುತ್ತೆ, ಐದು ಬೆರಳು ಒಂದೇ ರೀತಿ ಇರಲ್ಲ, ಇದು ಎಲ್ಲರಿಗೂ ಗೊತ್ತಿರುವ ವಿಷಯ ಎಂದು ಬಿಜೆಪಿ ಶಾಸಕ ಹಾಗೂ ವಿಧಾನಸಭೆ ಪ್ರತಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲದ್ ಹೇಳಿದರು. ಇಂದು ಹಾಸನಾಂಬೆಯ ದರ್ಶನ ಪಡೆದ ಬಳಿಕ ಮಾತನಾಡಿದ ಅವರು, ಸಮೀಕ್ಷೆಯಲ್ಲಿ ಲಿಂಗಾಯತ ವೀರಶೈವ ಎಂದು ಬರೆಸಿ ಎಂಬ ಮಠಾಧೀಶರ ಹೇಳಿಕೆಗೆ ದೇಶದಲ್ಲಿ ಇರುವವರೆಲ್ಲ ಹಿಂದೂಗಳೇ, ಬಸವಣ್ಣ ಎಲ್ಲಿಯೂ ಸಹಿತ ಸನಾತನ ಧರ್ಮ ಫಾಲೋ ಮಾಡಬೇಡಿ ಅಂತ ಹೇಳಿಲ್ಲ ಎಂದು ಹೇಳಿದರು.
ನಮ್ಮ ತಂದೆ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆಗಳು, ನಮ್ಮೆಲ್ಲ ಬೇರೆ ನಮ್ಮೆಲ್ಲ ಕಸಿನ್ಸು, ನಮ್ಮ ಮಿತ್ರರು ಎಲ್ಲರೂ ಕೂಡಿ ಇವತ್ತು ಸುಮಾರು 20-25 ಜನ ನಾವು ಹಾಸನಾಂಬೆ ಹಾಗೂ ಸಿದ್ದೇಶ್ವರ ಸ್ವಾಮಿಯ 2025ರ ಇದೇನು ದರ್ಶನ ಐತೆ, ಇದನ್ನ ದರ್ಶನ ತೆಗೆದುಕೊಳ್ಳಕ್ ಬಂದಿದ್ವಿ. ಬಹಳ ಅತ್ಯದ್ಭುತ ದರ್ಶನ ಆಯ್ತು. ಇದೊಂದು ಬಹಳ ಅಂದ್ರೆ ಬಹಳ ಸೋಜಿಗದ ಹಾಗೂ ಆಶ್ಚರ್ಯಕರ ನಮ್ಮ ಸನಾತನ ಧರ್ಮದ ಒಂದು ದೇವಸ್ಥಾನ. ಒಂದು ವರ್ಷದ ನಂತರ ಗುಡಿ ಬಾಗಿಲು ತೆಗೆದ್ರು ಕೂಡ ದೀಪ, ಪ್ರಸಾದ, ಹೂವು ಅದೇ ರೀತಿ ಇರುವಂತದ್ದು. ಹೆಂಗ ನಮ್ಮ ಭರತ ಖಂಡದಲ್ಲಿ ಮೂಲೆ ಮೂಲೆಯಲ್ಲಿ ಹೆಂಗ ದೇವರು ಜಾಗೃತನಾಗಿದ್ದಾರೆ, ದೇವಿ ಜಾಗೃತನಾಗಿದ್ದಾರೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ.